ಚಿಕ್ಕೋಡಿ ಪುರಸಭೆಗೆ ನಡೆದ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನಗಳಿಗೆ ನಡೆದ ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ಬಿಜೆಪಿ ಬೆಂಬಲಿತ ಶ್ರೀಮತಿ ವೀಣಾ ಜಗದೀಶ್ ಕವಟಗಿಮಠ ಅವಿರೋಧವಾಗಿ ಆಯ್ಕೆಯಾದರೆ, ಕಾಂಗ್ರೆಸ್ ಬೆಂಬಲಿತ ಇರ್ಫಾನ್ ಬೇಪಾರಿ ಉಪಾಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಚಿಕ್ಕೋಡಿ ಪುರಸಭೆಯು ಇಪ್ಪತ್ತ ಮೂರು ಸದಸ್ಯ ಬಲ ಹೊಂದಿದ್ದು, ಇದರಲ್ಲಿ ಹದಿಮೂರು ಬಿಜೆಪಿ ಬೆಂಬಲಿತ ಸದಸ್ಯರು ಮತ್ತು ಹತ್ತು ಕಾಂಗ್ರೆಸ್ ಬೆಂಬಲಿತ ಸದಸ್ಯರಿದ್ದಾರೆ.
ವೈನಿರಿ ಸ್ವಲ್ಪ ಸ್ವಲ್ಪ ಮ್ಯಾಕ್.
ಅವ್ರು ಬೊಕೆ ಕೊಡ್ರಲ್ಲ ಅವ್ರ ಕೈ ಒಂದೊಂದು ಯಾರು ರೀ. ಹಾಂ, ಇನ್ನೊಂದು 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 ಇದು ಮಾಡ್ರಲ್ಲ, ಅಲ್ಲೇ ಇರಲಿ ಮೇಡಮ್. ಇನ್ನ ಇನ್ನೊಂದು
ಇನ್ನೊಂದು ಕೊಡ್ರಿ ಉಪಾಧ್ಯಕ್ಷರು.
ಉಪಾಧ್ಯಕ್ಷರು ಉಪಾಧ್ಯಕ್ಷರು ಒಂದು ಕೊಡ್ರಿ.
ಉಪಾಧ್ಯಕ್ಷರು ಮೇಡಮ್ ಸ್ವಲ್ಪ.
ಹಾಂ, ಚಲೋ ಚಲೋ ಚಲೋ.
ಏ
ಓಕೆ, ಚಲೋ. ಇಲ್ಲ, ಓಕೆ.
ಇವತ್ತು ಪಕ್ಷಾತೀತವಾಗಿ ನಾವು ಮೂರ್ನಾಲ್ಕು ಪಕ್ಷಾತೀತವಾಗಿ ಇರ್ತಿದ್ವಿ. ಈ ಬಾರಿ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷ ಸ್ಥಾನದಲ್ಲಿ ಏನು ಚುನಾವಣೆ ಆಗಿದೆ, ಇದನ್ನು ಕೂಡ ಇರ್ಫಾನ್ ಏನು ಬೇರೆ ಪಕ್ಷದಾಗಿದ್ರು ನಮ್ಮ ಮನೆ ಹುಡುಗದನವ, ಅವನು ಉಪಾಧ್ಯಕ್ಷ ಮಾಡಿದ್ವಿ. ಅಧ್ಯಕ್ಷ ಎಲ್ಲ ಸದಸ್ಯರು ಕೂಡಿ ನನ್ನ ಧರ್ಮಪತ್ನಿಯನ್ನು ಮಾಡ್ಬೇಕನ್ನುವಂಥ ನಿರ್ಣಯ ತಗೊಂಡ್ರು. ಈ ಎಲ್ಲ ಮುಖ್ಯ ಕಾರಣ ಇದಕ್ಕೆ ಹಿರಿಯರಾದ ಪ್ರಭಾಕರಣ ಕೋರೆಯವರು ಹಾಗೂ ಪ್ರಕಾಶ್ ಹುಕ್ಕೇರಿಯವರು, ಶಾಸಕರಾದ ಗಣೇಶ್ ಹುಕ್ಕೇರಿಯವರು ಹಾಗೂ ನಮ್ಮ ಸಹೋದರರಾದ ಮಾಜಿ ವಿಧಾನ ಪರಿಷತ್ ಮಹಾಂತೇಶ್ ಕವಟಗಿಮಠ ಅವರ ಎಲ್ಲರೂ ಮಾರ್ಗದರ್ಶನದೊಳಗೆ ಇದನ್ನು ಪಕ್ಷಾತೀತವಾಗಿ ಮುನ್ಸಿಪಾಲಿಟಿ ನಡೆಸಬೇಕು, ಅಭಿವೃದ್ಧಿ ಪರ ಕೆಲಸ ಏನು ಹಿಂದೆ ಏನಾಗಿದೆ ಅನ್ನೋದ್ರ ಬಗ್ಗೆ ಚಿಂತನೆ ಮಾಡ್ತಾನೆ, ಮುಂದೆ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಕೆಲಸ ಮಾಡಬೇಕು.
ಅಲ್ಲ, ಅಸಮಾಧಾನ ಯಾರಿಗಿದೆ ಇದೇನು?
ಯಾರಿಗಿಲ್ಲ, ಇಪ್ಪತ್ತ್ಮೂರು ಜನನೂ ಎಲ್ಲರೂ ಒಕ್ಕಟ್ಟಾಗಿ ಮಾಡಿದ್ವಿ.
ಇಲ್ಲ, ಕಾಂಗ್ರೆಸ್ ಬಿ ಜೆ ಪಿ ಎರಡು ಜನ ಕೂಡಿಸಿ ಮರೀರಿ. ಅವ್ರು ಬಿ ಜೆ ಅವ್ರು ಕಾಂಗ್ರೆಸ್ದಾಗ ಬರೋ ವಿಚಾರ ಇರ್ತಾರೆ, ನೀವು ಬಿ ಜೆ ಪಿ ಕಾಂಗ್ರೆಸ್ದಾಗ ಬರೋ ವಿಚಾರ ಐತಿ.
ಅವ್ರು ಅವ್ರ ಪಾರ್ಟಿಯಾಗ ಇರ್ತಾರೆ, ನಾವು ನಾವು ನಮ್ಮ ಪಾರ್ಟಿಯಾಗ ಇರ್ತೀವಿ. ಕಾಂಗ್ರೆಸ್ ಅವ್ರು ಕಾಂಗ್ರೆಸ್ ಇರ್ತಾರೆ, ಬಿ ಜೆ ಪಿ ಅವ್ರು ಬಿ ಜೆ ಪಿಗೆ ಇರ್ತೀವಿ.
ಅಂದ್ರೆ ಪುರಸಭೆ ಬಂತಂದ್ರೆ ಪಕ್ಷ
ಸ್ಥಳೀಯವಾಗಿ ಸ್ಥಳೀಯವಾಗಿ ಜನರಿಗೆ ಅನುಕೂಲ ಆಗುವಂಗೆ ಏನು ನಿರ್ಣಯ ತಗೋಬೇಕು.
ಎಲ್ಲರಿಗೂ ನಮಸ್ಕಾರ.
ಚಿಕ್ಕೋಡಿ ಪುರಸಭೆ ಇದು ಅಧ್ಯಕ್ಷ ಉಪಾಧ್ಯಕ್ಷ ಎಲೆಕ್ಷನ್ದಲ್ಲಿ ನಮ್ಮ ಪಾರದರ್ಶಕವಾಗಿ ಶಾಸಕರಾದ ಗಣೇಶಣ್ಣ ಹುಕ್ಕೇರಿ, ಪ್ರಕಾಶ್ ಹುಕ್ಕೇರಿ ಮತ್ತು ನಮ್ಮ ಜಗದೀಶಣ್ಣ ಕವಟಗಿಮಠ, ಪ್ರಭಾಕರ್ ಸಾವ್ಕಾರ್, ಇದು ಎಲ್ಲ ಶ್ಯಾಮ್ ರೇವಡೆ, ಅನಿಲ್ ಮಾನೆ, ರಾಮ ಮಾನೆ ಎಲ್ಲ ಒಂದೆಲ್ಲ ನೇತೃತ್ವದಲ್ಲಿ ಇದು ಯಾರ ನಮ್ದು ಫಸ್ಟ್ ಟೈಮ್ ಇದು ನಮ್ಮ ವ್ಯಾಪಾರಿ ಸಮಾಜಕ್ಕೆ ಏನು ಅನುಕೂಲ ಮಾಡಿಕೊಟ್ಟಿದ್ದಾರೆ. ಇದ್ರ ಬಗ್ಗೆ ನಮ್ಮ ಸಾವ್ಕಾರ್ದ ಮತ್ತು ಗಣೇಶಣ್ಣನ ಅಭಿನಂದನೆ ಹೇಳ್ತೇನೆ ರೀ. ಯಾಕಂದ್ರೆ ಇಷ್ಟು ವರ್ಷ ಆಯಿತು, ನಮ್ಮ ನಮ್ಮ ಇದಕ್ಕೆ ಯಾವುದೇ ಸ್ಥಾನ ಸಿಗಲಾಗಿದ್ದಿದ್ದು. ಈಗ ಇವ್ರದ್ದು ನೇತೃತ್ವದಾಗ ಎಲ್ಲ ಈಗ ಆಗೈತಿ. ಈಗ ಮುಂದೆ ಏನೈತಿ, ನಾವು ಇಪ್ಪತ್ತ್ಮೂರು ಮೆಂಬರ್ಗಳೇ ಕೂಡಿಸಿ ಅಧ್ಯಕ್ಷ ನಮ್ಮ ಜಗದೀಶಣ್ಣ ಎಲ್ಲ ನಮ್ಮ ಶಾಸಕರೆಲ್ಲ ಕೂಡಿಸಿ ಎಲ್ಲ ಏನು ಚಿಕ್ಕೋಡಿ ಅಭಿವೃದ್ಧಿ ಏನು ಕೆಲಸ ಐತಿ ಎಲ್ಲ ಮುಂದೆ ಮಾಡ್ತೀವಿ ಅಂತ ನಾವು ಇಲ್ಲಿ ಆಶ್ವಾಸನೆ ಕೊಡ್ತೀವಿ. ಮತ್ತು ಇದೇನು ನಮ್ಗೆ ಸ್ಥಾನ ಈಗ ಬಂದಿದೆ, ಅದಕ್ಕೆ ಎಲ್ಲ ಜವಾಬ್ದಾರಿ ನಿಭಾಯಿಸ್ತೇನೆ ಅಂತ ಹೇಳ್ತೇನೆ.
ನೋಡು, ಡಿಸಿಷನ್ ಎಲ್ಲಾರ್ದು ಪರವಾಗಿ ಏನು ಕರೆಕ್ಟ್ ಡಿಸಿಷನ್ ಆಗ್ತದೆ ಅದನ್ನು ತಗೊಂಡು ನಾನು ಮಾಡ್ತೇನೆ.
ಅಲ್ಲ, ಏನ್ ಅನಿಸ್ತಾ ಇದೆ ಮೇಡಮ್? ಯಾಕಂತಂದ್ರೆ ಬಿಜೆಪಿ ಮತ್ತು ಕಾಂಗ್ರೆಸ್
ಯಾವ ಯಾವ ರೀತಿ ಫೇಲ್
ಇದು ನಾನು ಅಧ್ಯಕ್ಷ ಆಗಿದ್ದು ಇವತ್ತು ನನಗೆ ಫಸ್ಟಿಗೆ ಭಾಳ ಅಂಜಿಕೆ ಬಂದಿದೆ. ಯಾಕಂದ್ರೆ ಇದು ಒಂದು ಊರದ ಒಳಗಿಂದ ಹೆಡ್ ಆಫ್ the department ಅಂತ ಹೇಳಿದ್ರು. ಆದ್ರ ಒಂಥರ ಖುಷಿನೂ ಅನಿಸ್ತಾ ಇದೆ. ಯಾಕಂದ್ರೆ ಈ ಅವಕಾಶ ನನ್ಗೆ ಸಿಕ್ಕಿದೆ, ಎಲ್ಲ ಹಿರಿಯರದ ಆಶೀರ್ವಾದ ಅಂತ ನಾನು ಹೇಳ್ಕೋಬೋದು.
ಅಲ್ಲ, ಇದೇ ಫಸ್ಟ್ ಟೈಮ್ ಮೆಂಬರ್ ಆಗಿ ಅಧ್ಯಕ್ಷ ಆಗಿದ್ರಿ, ಏನ್ ಅನಿಸ್ತಾ ಇದೆ?
ನಾನ್ ಅಂದ್ರೆ ನನ್ಗೆ ಬಹಳ ಖುಷಿ ಅನಿಸ್ತಾ ಇದೆ. ಇದು ಕೆಲಸ ಮಾಡ್ಲಿಕ್ಕೆ ಅವಕಾಶ ನನ್ನ ಜನರು ಎಲ್ಲರೂ ಕೊಟ್ರು ಅಂತ ಹೇಳಿ ನಾನು ಮಾಡ್ತೇನೆ.
ಏನ್ ಅಭಿವೃದ್ಧಿ ಕಾರ್ಯ ಏನ್ ಮಾಡ್ಬೇಕು ಅಂತ ಪ್ಲಾನ್?
ಒಂದು ಯಾವ್ದಾರ ಪ್ಲಾನ್ ಇಟ್ಕೊಂಡು, ದೊಡ್ಡ ಪ್ಲಾನ್ ಅಂದ್ರೆ ಅಂದ್ರೆ ಅದಕ್ಕೆ ವೀಣಾ ಕವಟಗಿಮಠ ಹೆಸರು ಇರ್ಬೇಕು ಶಾಶ್ವತವಾಗಿ.
ಎದಕ್ ಆದ್ಯತೆ ಆದ್ಯತೆ ಎದಕ್ ಕೊಡ್ತೀರಿ?
ಅಂಥದ್ದೇನು ಕಾರ್ಯಕ್ರಮ ಇಟ್ಕೊಂಡ್ರೆ ಒಂದು ಯಾವ್ದಾರ ಒಂದು ಕಾರ್ಯಕ್ರಮ.
ಮಾ ಸರಿ, ಈಗ ವಿಚಾರ ಮಾಡ್ತೇನೆ, ಅದ್ರ ಬಗ್ಗೆ ಮಾತಾಡಿ ನಾನು.
ಓಕೆ.
ಸರ್, ಉಪಾಧ್ಯಕ್ಷ.